ಪ್ರತಿಯೊಬ್ಬರು ಈ ಒಂದು ಸಿನಿಮಾ ಏನಿದೆ ಮೆಹಬೂಬ, ಒಂದು ಫೋರ್ ಇಯರ್ಸ್ ಅಂದರೆ ತ್ರೀ ಇಯರ್ಸ್ ಬ್ಯಾಕ್ ಅಪ್ಪ ತೀರ್ಕೊಳ್ಳೋಕ್ಕಿಂತ ಮುಂಚೆ ಈ ಸಿನಿಮಾ ಆ್ಯಕ್ಟ್ ಮಾಡಿದ್ದು. ಇಡೀ ಸಿನಿಮಾ ಇದ್ದಾರೆ. ನಾನು ಬರೋಕ್ಕಿಂತ ಮುಂಚೆ ಕೇಳಿದೆ ನನ್ನ ಬ್ರದರ್ ಅಂತ ಶಶಿ ಅವ್ರಿಗೆ, ಹೀರೋ ಸರ್ಗೆ, ನಮ್ಮಪ್ಪ ಇದ್ದಾರಾ ಅಂತ ಕೇಳಿದೆ. ಇದು ಲವ್ ಲವ್ ಏನು ಲವ್ ಟೀಸರ್ ಇದು, ನಿಮ್ಮಪ್ಪ ಲವ್ ಮಾಡಿಲ್ಲ ಸಿನಿಮಾದಲ್ಲಿ, ಅದಕ್ಕೋಸ್ಕರ ನಾನೊಬ್ಬರಿಗೋಸ್ಕರ ಇಟ್ಟಿರೋದು ಇದು ಅಂತ ಕೇಳಿದ್ರು. ಮತ್ತೆ ನೆಕ್ಸ್ಟ್ ಬರೋ ಒಂದು ಟ್ರೈಲರಲ್ಲಿ ಅಪ್ಪ ಕಾಣಿಸ್ಕೊಂತಾರೆ. ಇವಾಗ ಅಣ್ಣ ಕೂಡ ಹೇಳಿದ್ರು, ಎಲ್ಲಿ ಅಪ್ಪನೇ ಕಾಣಿಸಿಲ್ಲ ಟೀಸರಲ್ಲಿ ಅಂತ ಹೇಳಿದ್ರು. ಅಣ್ಣ ನೆಕ್ಸ್ಟ್ ಕಾಣಿಸ್ಕೊಂತಾರೆ, ತಿರ್ಗಿ ಅದಕ್ಕೆ ಒಂದು ಬರ್ತೀನಿ ಪ್ರಮೋಟ್ಗೆ ಅಂತ. ಇದು ಪ್ರಮೋಷನ್ ಅಂತ ಅಲ್ಲ, ಇದು ನಮ್ಮ ಸಿನಿಮಾ, ನಮ್ಮ ಕನ್ನಡ ಸಿನಿಮಾ, ಎಲ್ಲರೂ ನೋಡಬೇಕು ಅಂತ ಕೇಳ್ಕೊಂತೀನಿ. ನಮ್ಮ ತಂದೆ ಮಾಡಿದ್ದಾರೆ ಅಂತ ಅಲ್ಲ. ಇದು ಕೊನೆ ಸಿನಿಮಾ, ಒಂದು ಎಮೋಷನಲ್ ಆಗಿರುತ್ತೆ. ಫಸ್ಟ್ ಡೇ ಫಸ್ಟ್ ಶೋ ಥಿಯೇಟ್ರಲ್ಲೇ ಕೂತ್ಕೊಂಡು ನೋಡ್ತೀನಿ ಸಿನಿಮಾನ. ಎಲ್ರಿಗೂ ಒಳ್ಳೇದಾಗಲಿ. ಅನುಪಣ, thank you so much. ಅನಂತರ ಅದೃಷ್ಟ ಅಂತ ಅನ್ಕೊಂತೀವಿ ತಿರ್ಗಾ ನಾವು ನಮ್ಮ ತಂದೆನ, ನಮ್ಮ ಫ್ಯಾಮಿಲಿ ಎಲ್ಲರೂ, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ಸ್ಕ್ರೀನಲ್ಲಿ ನೋಡುವಂಥ ಭಾಗ್ಯ ಕೊಟ್ಟಿದ್ದಾರೆ. Thank you, thank you so much. ಇನ್ನು ಸಿನಿಮಾ ನೋಡಿಲ್ಲ, ಸಿನಿಮಾ ನೋಡಾದ್ಮೇಲೆ ಒಳ್ಳೆ ರಿವ್ಯೂ ಕೊಡ್ತೀನಿ. Thank you, ಒಳ್ಳೇದಾಗಲಿ.
ನಮಸ್ತೆ ಎಲ್ಲರಿಗೂ. ಟ್ರೈಲರ್ ಟೀಸರ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಶಶಿ ಅವರೇ ಆ್ಯಂಡ್ ನಿಮ್ಮೆಲ್ಲ ತಂಡಕ್ಕೂ, ಮೆಹಬೂಬ ತಂಡಕ್ಕೂ ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಪ್ರತಿಯೊಬ್ಬರು ಈ ಒಂದು ಸಿನಿಮಾ ಏನಿದೆ ಮೆಹಬೂಬ, ಒಂದು ಫೋರ್ ಇಯರ್ಸ್ ಅಂದರೆ ತ್ರೀ ಇಯರ್ಸ್ ಬ್ಯಾಕ್ ಅಪ್ಪ ತೀರ್ಕೊಳ್ಳೋಕ್ಕಿಂತ ಮುಂಚೆ ಈ ಸಿನಿಮಾ ಆ್ಯಕ್ಟ್ ಮಾಡಿದ್ದು. ಇಡೀ ಸಿನಿಮಾ ಇದ್ದಾರೆ. ನಾನು ಬರೋಕ್ಕಿಂತ ಮುಂಚೆ ಕೇಳಿದೆ ನನ್ನ ಬ್ರದರ್ ಅಂತ ಶಶಿ ಅವ್ರಿಗೆ, ಹೀರೋ ಸರ್ಗೆ, ನಮ್ಮಪ್ಪ ಇದ್ದಾರಾ ಅಂತ ಕೇಳಿದೆ. ಇದು ಲವ್ ಲವ್ ಏನು ಲವ್ ಟೀಸರ್ ಇದು, ನಿಮ್ಮಪ್ಪ ಲವ್ ಮಾಡಿಲ್ಲ ಸಿನಿಮಾದಲ್ಲಿ, ಅದಕ್ಕೋಸ್ಕರ ನಾನೊಬ್ಬರಿಗೋಸ್ಕರ ಇಟ್ಟಿರೋದು ಇದು ಅಂತ ಕೇಳಿದ್ರು. ಮತ್ತೆ ನೆಕ್ಸ್ಟ್ ಬರೋ ಒಂದು ಟ್ರೈಲರಲ್ಲಿ ಅಪ್ಪ ಕಾಣಿಸ್ಕೊಂತಾರೆ. ಇವಾಗ ಅಣ್ಣ ಕೂಡ ಹೇಳಿದ್ರು, ಎಲ್ಲಿ ಅಪ್ಪನೇ ಕಾಣಿಸಿಲ್ಲ ಟೀಸರಲ್ಲಿ ಅಂತ ಹೇಳಿದ್ರು. ಅಣ್ಣ ನೆಕ್ಸ್ಟ್ ಕಾಣಿಸ್ಕೊಂತಾರೆ, ತಿರ್ಗಿ ಅದಕ್ಕೆ ಒಂದು ಬರ್ತೀನಿ ಪ್ರಮೋಟ್ಗೆ ಅಂತ. ಇದು ಪ್ರಮೋಷನ್ ಅಂತ ಅಲ್ಲ, ಇದು ನಮ್ಮ ಸಿನಿಮಾ, ನಮ್ಮ ಕನ್ನಡ ಸಿನಿಮಾ, ಎಲ್ಲರೂ ನೋಡಬೇಕು ಅಂತ ಕೇಳ್ಕೊಂತೀನಿ. ನಮ್ಮ ತಂದೆ ಮಾಡಿದ್ದಾರೆ ಅಂತ ಅಲ್ಲ. ಇದು ಕೊನೆ ಸಿನಿಮಾ, ಒಂದು ಎಮೋಷನಲ್ ಆಗಿರುತ್ತೆ. ಫಸ್ಟ್ ಡೇ ಫಸ್ಟ್ ಶೋ ಥಿಯೇಟ್ರಲ್ಲೇ ಕೂತ್ಕೊಂಡು ನೋಡ್ತೀನಿ ಸಿನಿಮಾನ. ಎಲ್ರಿಗೂ ಒಳ್ಳೇದಾಗಲಿ. ಅನುಪಣ, thank you so much. ಅನಂತರ ಅದೃಷ್ಟ ಅಂತ ಅನ್ಕೊಂತೀವಿ ತಿರ್ಗಾ ನಾವು ನಮ್ಮ ತಂದೆನ, ನಮ್ಮ ಫ್ಯಾಮಿಲಿ ಎಲ್ಲರೂ, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ಸ್ಕ್ರೀನಲ್ಲಿ ನೋಡುವಂಥ ಭಾಗ್ಯ ಕೊಟ್ಟಿದ್ದಾರೆ. Thank you, thank you so much. ಇನ್ನು ಸಿನಿಮಾ ನೋಡಿಲ್ಲ, ಸಿನಿಮಾ ನೋಡಾದ್ಮೇಲೆ ಒಳ್ಳೆ ರಿವ್ಯೂ ಕೊಡ್ತೀನಿ. Thank you, ಒಳ್ಳೇದಾಗಲಿ.
ನಮಸ್ತೆ ಎಲ್ಲರಿಗೂ. ಟ್ರೈಲರ್ ಟೀಸರ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಶಶಿ ಅವರೇ ಆ್ಯಂಡ್ ನಿಮ್ಮೆಲ್ಲ ತಂಡಕ್ಕೂ, ಮೆಹಬೂಬ ತಂಡಕ್ಕೂ ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Teaser ಅಷ್ಟೇ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಮಾತಾಡಿದ್ರಿ. Thank you so much Pavi ಅವರೇ, thank you so much Rakshak ಅವರೇ, thanks for coming. ಇದೀಗ ನಮ್ಮ ಟೀಸರ್ ಅನ್ನ ಪ್ರೀತಿಯಿಂದ ಲೋಕಾರ್ಪಣೆ ಮಾಡಿದಂತಹ ನಮ್ಮ ಬಿಗ್ ಬಾಸ್ ಸೀಸನ್ ಟೆನ್ ನ ವಿನರ್ ಕಾರ್ತಿಕ್ ಮಹೇಶ್ ಅವರು ಟೀಸರ್ ಬಗ್ಗೆ ಹಾಗೂ ನಮ್ಮ ಚಿತ್ರತಂಡದ ಬಗ್ಗೆ ಮಾತನಾಡಬೇಕು, ಬೆಸ್ಟ್ ವಿಶಸ್ ಅನ್ನ ತಿಳಿಸಬೇಕು ಅಂತ ಕೇಳ್ಕೊತಾ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.